ಅಲ್ಪಸಂಖ್ಯಾತರ ಪಾಲಿಗೆ ಕಾಂಗ್ರೆಸ್ ಹಾಗೂ bjp ಎರಡೂ ಪಕ್ಷಗಳು ಒಂದೇ ರೀತಿನ? bjp ಸರ್ಕಾರ ಕಸಿದುಕೊಂಡಿದ್ದನ್ನ ಮರಳಿ ಕೊಡುವ ಮನಸ್ಸು congress ಸರ್ಕಾರಕ್ಕೆ ಇಲ್ದಿದ್ರೆ ಇಂತಹ ಸರ್ಕಾರದಿಂದ ಏನ್ ಪ್ರಯೋಜನ? ಅಧಿಕಾರಕ್ಕೆ ಬಂದು ವರ್ಷ ಎರಡಾಗ್ತಾ ಬಂದ್ರು ಈ ಸರ್ಕಾರ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಕೊಟ್ಟ ಭರವಸೆ ಈಡೇರಿಸದೇ ಇರೋಕೆ ಕಾರಣ ಏನು? ಸಿಎಂ ಸಿದ್ದರಾಮಯ್ಯ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವ ಜಮೀರ್ ಅಹಮದ್ ಖಾನ್ ಈ ಬಗ್ಗೆ ಏನ್ ಹೇಳ್ತಾರೆ? ದೇಶದಲ್ಲಿ ಪಕ್ಷಾತೀತವಾಗಿ ಅಲ್ಪಸಂಖ್ಯಾತರ ಹಕ್ಕುಗಳನ್ನ ದಮನಗೊಳಿಸಲಾಗ್ತಿದೆ. ಅಲ್ಪಸಂಖ್ಯಾತರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ದಮನಗೊಳಿಸಲಾಗ್ತಿರುವ ಬೆಳವಣಿಗೆಗಳನ್ನ ನಾವು ದಿನನಿತ್ಯ ಗಮನಿಸುತ್ತಿದ್ದೇವೆ. ಒಂದು ಪಕ್ಷ ಅಲ್ಪಸಂಖ್ಯಾತರನ್ನ ನೇರವಾಗಿ ಗುರಿ ಮಾಡಿ ದೇಶದ ಶತ್ರುಗಳಂತೆ ತೋರಿಸಿ ಚುನಾವಣೆ ಗೆಲ್ಲೋಕೆ ಹಪಹಪಿಸಿದ್ರೆ, ಮತ್ತೊಂದು ಪಕ್ಷ ಅಲ್ಪಸಂಖ್ಯಾತರಿಗೆ ತನ್ನ ಹೊರತು ಬೇರೆ ಗತಿ ಇಲ್ಲ, ಏನೇ ಆದ್ರೂ ತನ್ನನ್ನೇ ಬೆಂಬಲಿಸ್ತಾರೆ ಅನ್ನೋ ಮಾನಸಿಕತೆಯನ್ನ ಹೊಂದಿದೆ. ಇತ್ತೀಚೆಗೆ 2025-26ರ ಬಜೆಟ್ ಪೂರ್ವಭಾವಿ ಸಭೆಗಳಲ್ಲಿ ಆಯಾ ಸಮುದಾಯದ ಸಂಸ್ಥೆಗಳು ಮತ್ತು ಮುಖಂಡರೊಂದಿಗೆ ಪ್ರತ್ಯೇಕ ಸಭೆಗಳನ್ನ ಮಾಡಲಾಗಿದೆ. ಆದರೆ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರನ್ನ ಹೊರಗಿಟ್ಟು ಕೇವಲ ಸಮುದಾಯದ ಶಾಸಕರು ಮತ್ತು ಸಚಿವರೊಂದಿಗೆ ಮಾತ್ರ ಸಭೆ ನಡೆಸಲಾಗಿದೆ. ಹೋಗ್ಲಿ, ಈ ರಾಜಕೀಯ ನಾಯಕರಿಗೆ ಸಮುದಾಯದ ಕೆಳಸ್ತರದ ಜನರ ಬದುಕು ಹೇಗಿದೆ, ಅವರ ಸಮಸ್ಯೆಗಳೇನು ಅನ್ನೋ ಸ್ಪಷ್ಟತೆ ಇದೆಯಾ? ಇದ್ರೂ ಚುನಾವಣೆಗಳಲ್ಲಿ ಬಳಸಿಕೊಳ್ಳುವ ಹೊರತು ಅವರ ಸಮಸ್ಯೆಗಳಿಗೆ ಕಿವಿಗೊಡುವ ಕೆಲಸ ಮಾಡಿದ್ದಾರಾ? ರಾಜೇಂದ್ರ ಸಾಚಾರ್ ಕಮಿಟಿ ಭಾರತದಲ್ಲಿ ಮುಸ್ಲಿಮರ ಸ್ಥಿತಿ ದಲಿತರ ಸ್ಥಿತಿಗಿಂತ ಹೀನಾಯವಾಗಿದೆ, ಇವರು ತೀರಾ ಕೆಳಸ್ತರದಲ್ಲಿ ಬದುಕ್ತಿದ್ದಾರೆ ಅಂತ ಹೇಳಿರೋದನ್ನ ಈ ನಾಯಕರು ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ? ಈ ಸಮಿತಿಯ ಅರಿವಾದ್ರೂ ಅವರಿಗೆ ಇದೆಯಾ? ಅರ್ಥ ಮಾಡ್ಕೊಂಡಿದ್ದೇ ಆದ್ರೆ ಎಷ್ಟು ಜನ ಸಮುದಾಯದ ನಾಯಕರು ಅಂತ ಕರೆದುಕೊಂಡ ಮುಖಂಡರಿಗೆ ಇದಕ್ಕಾಗಿ ಶ್ರಮಿಸುವ ಮನಸ್ಸಿದೆ? ಅಲ್ಪಸಂಖ್ಯಾತ ಸಮುದಾಯದ ನಾಯಕರು ತಮ್ಮ ಈ ಶೋಚನೀಯ ಮನಸ್ಥಿತಿಯನ್ನ ಸರಿದೂಗಿಸಿಕೊಂಡು ಸಮುದಾಯದ ಕುರಿತು ನೈಜ ಕಾಳಜಿಯನ್ನ ಸರ್ಕಾರದ ಗಮನಕ್ಕೆ ತರಬೇಕಿದೆ. ಈ ನಿಟ್ಟಿನಲ್ಲಿ ಕಿವಿ ಹಿಂಡುವ ಕೆಲಸವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಆಗಬೇಕಿದೆ. 2016-17ರಲ್ಲಿ ಆಡಳಿತದಲ್ಲಿದ್ದ ಇದೇ ಸಿದ್ದರಾಮಯ್ಯನವರ ಸರ್ಕಾರ ಆಗ ಅಲ್ಪಸಂಖ್ಯಾತ ನಿರ್ದೇಶನಾಲಯದ ನಿರ್ದೇಶಕರಾಗಿದ್ದ ಐಎಎಸ್ ಅಧಿಕಾರಿ ಅಕ್ರಮ್ ಪಾಷರ್ ಅವರ ಇಚ್ಛಾಶಕ್ತಿ ಮೇರೆಗೆ ಪಿಎಚ್ಡಿ ಎಂಫಿಲ್ ಅಧ್ಯಯನ ಮಾಡುವ ಅಲ್ಪಸಂಖ್ಯಾತ ಸಮುದಾಯದ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಜೆಆರ್ಎಫ್ ಮಾದರಿಯಲ್ಲಿ ಮಾಸಿಕ 25,000 ರೂಪಾಯಿ ನೀಡುವ ಯೋಜನೆ ಜಾರಿಗೆ ತಂದಿತ್ತು. ಆದರೆ ನಂತರ ಅಧಿಕಾರಕ್ಕೆ ಬಂದ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಈ ಫೆಲೋಶಿಪ್ ಅನ್ನ ಮಾಸಿಕ ಕೇವಲ 8,333 ರೂಪಾಯಿಗಳಿಗೆ ಕಡಿತಗೊಳಿಸಿ ವಿದ್ಯಾರ್ಥಿ ವಿರೋಧಿ ಧೋರಣೆ ತೋರಿತು. ನಂತರ ಬಾಧಿತ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಸಂಘಟನೆಗಳು, ಸಮುದಾಯದ ಮುಖಂಡರು ಮತ್ತು ವಿದ್ಯಾರ್ಥಿ ಸ್ನೇಹಿ ರಾಜಕಾರಣಿಗಳ ಒತ್ತಡದ ಮೇರೆಗೆ ಸರ್ಕಾರ 25,000 ರೂಪಾಯಿ ಮಾಸಿಕ ಫೆಲೋಶಿಪ್ ಅನ್ನ ಮರು ಜಾರಿ ಮಾಡಿತ್ತು. ಆದರೆ ಅದುವರೆಗೂ ಪ್ರವೇಶ ಪಡೆದ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತ ಸೂಚಿಸಿ ನಂತರ ಬರುವ ಯಾವುದೇ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗೆ ಮಾಸಿಕ 8,333 ರೂಪಾಯಿ ಮಾತ್ರ ನೀಡಲಾಗತ್ತೆ ಎಂಬ ತನ್ನ ವಿದ್ಯಾರ್ಥಿ ವಿರೋಧಿ ಧೋರಣೆಯನ್ನ ಹಾಗೆ ಉಳಿಸಿಕೊಂಡಿತ್ತು. ಆದರೆ ತಾವು ಅಧಿಕಾರದಲ್ಲಿಲ್ಲ, ಈಗಿನ ಬಿಜೆಪಿಯವರು ಅಲ್ಪಸಂಖ್ಯಾತ ವಿರೋಧಿ ನಿಲುವು ಹೊಂದಿದವರು, ಹಾಗಾಗಿ ಸಿದ್ದರಾಮಯ್ಯನವರ ಈ ಯೋಜನೆಯನ್ನ ಉಳಿಸಿಕೊಳ್ಳೋಕೆ ಸದ್ಯಕ್ಕೆ ಸಾಧ್ಯವಿಲ್ಲ, ನಾವು ಅಧಿಕಾರಕ್ಕೆ ಬಂದ ನಂತರ ಈ ಯೋಜನೆಯನ್ನ ಯಥಾವತ್ತಾಗಿ ಮತ್ತೆ ಜಾರಿ ಮಾಡ್ತೇವೆ ಅಂತ ಹೇಳಿದ್ದ congress ನ ಈಗಿನ ಸಚಿವರು, ಶಾಸಕರು ಈಗ ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಮಾತ್ರವಲ್ಲದೆ ಈಗಿನ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸಚಿವರು ಸರ್ಕಾರ ನೀಡಿದ ಅನುದಾನವನ್ನ ಸದ್ಬಳಕೆ ಮಾಡಿಕೊಂಡಿದ್ದೇವೆ, ಅಲ್ಲದೆ ವಿದ್ಯಾರ್ಥಿಗಳಿಗೆ ದಕ್ಷವಾಗಿ ವಿದ್ಯಾರ್ಥಿ ವೇತನ ಹಂಚಿದ್ದೇವೆ ಅಂತ ತಮ್ಮ ಬೆನ್ನನ್ನ ತಾವೇ ತಟ್ಕೊಂಡಿದ್ದಾರೆ. ಆದರೆ ಇದೇ ತಿಂಗಳ ದಿನಾಂಕ 12ರ varthabharati ಪತ್ರಿಕೆಯಲ್ಲಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಬಿಡುಗಡೆ ಮಾಡಿದ ಅನುದಾನ ವೆಚ್ಚ ಮಾಡದ ಅಲ್ಪಸಂಖ್ಯಾತರ ಇಲಾಖೆ ಅನ್ನೋ ಶೀರ್ಷಿಕೆಯಲ್ಲಿ ದತ್ತಾಂಶಗಳ ಸಹಿತ ಸುದ್ದಿ ಪ್ರಕಟವಾಗಿದೆ. ಅಲ್ಪಸಂಖ್ಯಾತರ ಅನುಭವ ಮತ್ತು ಮಾನ್ಯ ಸಚಿವರ ಹೇಳಿಕೆಯ ಕುರಿತು ಹೇಳಬಹುದಾದ್ರೆ ಇದನ್ನ ವಿತಂಡವಾದ ಅಂತಾನೆ ಕರಿಬೇಕಾಗತ್ತೆ. ಕರ್ನಾಟಕದಲ್ಲಿ ಪ್ರಸಕ್ತ ಕೇವಲ 170ರಷ್ಟು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಷ್ಟೇ ಪಿಎಚ್ಡಿ ಸಂಶೋಧನೆಗೆ ದಾಖಲಾತಿ ಹೊಂದಿದ್ದು, ಪೂರ್ವಾನ್ವಯ ಆಗುವಂತೆ ಈ ವಿದ್ಯಾರ್ಥಿಗಳಿಗೆ ಹಳೆಯ ಮಾದರಿಯಲ್ಲೇ ಫೆಲೋಶಿಪ್ ನೀಡಬೇಕಿದೆ. ಸ್ಥಳೀಯ ಮುಖಂಡರಿಂದ ಹಿಡಿದು ಮುಖ್ಯಮಂತ್ರಿ ಅವರ ರಾಜಕೀಯ ಕಾರ್ಯದರ್ಶಿಯವರನ್ನ ಒಳಗೊಂಡಂತೆ ಅನೇಕ ನಾಯಕರನ್ನ ಭೇಟಿಯಾಗಿ ಪಿಎಚ್ಡಿ ಸಂಶೋಧನಾ ವಿದ್ಯಾರ್ಥಿಗಳ ಸಮಸ್ಯೆ ಹೇಳಿಕೊಂಡ್ರು ಬಹುಶಃ ಯಾರೂ ಈ ಬಗ್ಗೆ ಧ್ವನಿ ಎತ್ತಿದಂತಿಲ್ಲ ಅಥವಾ ಅವರ ಧ್ವನಿಗೆ ಬೆಲೆ ಸಿಕ್ಕಂತಿಲ್ಲ. ಮುಖ್ಯವಾಗಿ ಸ್ವತಃ ಅಲ್ಪಸಂಖ್ಯಾತ ಸಚಿವ ಜಮೀರ್ ಅಹಮದ್ ಅವರಿಗೆ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡಿದ್ದಲ್ಲದೆ ಬಿಜಾಪುರದ ಓರ್ವ ವಿದ್ಯಾರ್ಥಿನಿ ಸಾರ್ವಜನಿಕ ಸಭೆಯಲ್ಲೇ ನೇರವಾಗಿ ಮಾಧ್ಯಮಗಳ ಮುಂದೆ ಈ ಕುರಿತು ಪ್ರಶ್ನಿಸಿದಾಗ ಈ ವಿಷಯ ನನ್ನ ಗಮನದಲ್ಲಿದ್ದು ಶೀಘ್ರದಲ್ಲಿ ಹಿಂದಿನಂತೆ ಅಲ್ಪಸಂಖ್ಯಾತ ಸಮುದಾಯದ ಪಿಎಚ್ಡಿ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾಸಿಕ 25,000 ರೂಪಾಯಿ ನೀಡುವಂತೆ ಮರುಜಾರಿ ತರ್ತೇವೆ ಅಂತ ಹೇಳಿದ್ರು. ಆದ್ರೆ bjp ಸರ್ಕಾರದ ಅವಧಿಯಲ್ಲಾದ ತಿದ್ದುಪಡಿನೇ ಈಗಲೂ ಜಾರಿಯಲ್ಲಿದೆ. ಮಾತ್ರವಲ್ಲ, ಇದರ ಪ್ರಕಾರವೂ ಸರಿಯಾದ ಸಮಯಕ್ಕೆ ಫೆಲೋಶಿಪ್ ಸಿಗದೆ ವಿದ್ಯಾರ್ಥಿಗಳು ಸಂಕಟ ಅನುಭವಿಸುತ್ತಿದ್ದಾರೆ. ಸಂಬಂಧಿತ ವಿದ್ಯಾರ್ಥಿಗಳು ಹತಾಶೆಯಿಂದ ಮಾತನಾಡ್ತಿರುವುದು ಸಮಸ್ಯೆಯ ತೀವ್ರತೆಯನ್ನ ಅರಿಯಬಹುದು. ಹೀಗಾಗಿ ಪಿಎಚ್ಡಿ ಅಧ್ಯಯನಕ್ಕೆ ಈ ಯೋಜನೆಯನ್ನೇ ನಂಬಿ ಬಂದ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಅವರ ಸಂಶೋಧನೆ ಹಗ್ಗದ ಮೇಲಿನ ನಡಿಗೆಯಾಗಿದೆ. ಹಲವು ವಿದ್ಯಾರ್ಥಿ ಕುಟುಂಬಗಳ ಆರ್ಥಿಕ ಹಿನ್ನೆಲೆ ತೀರಾ ಕೆಳಮಟ್ಟದಲ್ಲಿರುವ ಕಾರಣ ಮನೆಯವರ ನೆರವು ಪಡೆಯಲಾಗದು. ಇವರ ಸಮಸ್ಯೆಗಳಿಗೆ ಕಿವಿಗೊಟ್ರೆ ಮಾನವೀಯತೆ ಇರುವ ಸಚಿವರಿಗೆ ಅರ್ಥವಾಗಬಹುದು. ಸರ್ಕಾರದ ಯೋಜನೆಯನ್ನ ಸಮರ್ಥವಾಗಿ ಜಾರಿಗೆ ತಂದ್ರೆ ಈ ವಿದ್ಯಾರ್ಥಿಗಳ ತಲೆಮಾರು ಉಸಿರಾಡತ್ತೆ, ಶಿಕ್ಷಣ ಲಭಿಸತ್ತೆ. congress ಬಿಜೆಪಿಯ ಪ್ರತಿರೂಪ ಎಂಬ ಅನುಮಾನವೂ ವಿದ್ಯಾರ್ಥಿಗಳ ಪಾಲಿಗೆ ಸುಳ್ಳಾಗತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.